ಅರಸೀಕೆರೆ ನಗರದ ಬಿಎಚ್ ರಸ್ತೆಯಲ್ಲಿರುವ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ರಾಮಣ್ಣ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಶಿಕ್ಷಕ ಯತೀಶ್ ಕಳೆದ ಜುಲೈನಲ್ಲಿ ವರ್ಗಾವಣೆಗೊಂಡು ತೆರಳಿದ್ದರು. ಇಂದು ಅನಿರೀಕ್ಷಿತವಾಗಿ ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಕ್ಕಳ ಪ್ರತಿಕ್ರಿಯೆ ಹೀಗಿತ್ತು.
ಒಂದ್ಸಲ ಬರಲ್ಲ, ಒಂದ್ಸಲ ಬರ್ತೀನಿ ಅವಾಗ ಅವಾಗ ಹೋಗೋಣ.
ಬರ್ತಾರೆ ನಡೀರ, ಬರ್ತಾರೆ ನಡಿ, ಹೋಗ್ರ ನಡ್ರ. ಬರ್ತಾರೆ, ನೀವು ಕರೀದಲ್ಲಿದ್ರು ಬರ್ತಾರೆ ನಡ್ರಿ.
ಇರ್ಲಿ ಇರ್ಲಿ ಬಿಡು, ಅಳ್ಬಾರ್ದಪ್ಪ.
ಖಂಡಿತ ಬರ್ತಾರೆ ನಡ್ರ.
ನಾನು ಶನಿ ಶನಿವಾರ ಬರ್ತೀನಲ್ವಾ, ಅಳ್ಬಾರ್ದು ನೀನು, ಆಯ್ತಾ?
ಗೋ ಗೋ.
ಹಾಂ, ಅಳಂಗಿಲ್ಲ. ನೀವು ಹತ್ರ ನಾನು ಬರಂಗಿಲ್ಲ ಹಂಗಾರೆ.
ವೀಣಾ ಮೇಡಮು ಕಣ್ಣೀರು ಹಾಕ್ಸ್ಕೊಬಿಟ್ರಲ್ಲ ಇವರು.
ಹೌದು, ಹಾ.
ಹೋದವಾಗ ನನ್ನ ಜೀವನದಲ್ಲಿ ನಾನು ಯಾರಿಗೂ ಹತ್ತಿರ್ಲಿಲ್ಲ ಸರ್.
ಏನು ಮೇಡಮ್ ನೀವು ಅಳಂಗಿಲ್ಲ, ಹತ್ರ ನಾನು ಬರಲ್ಲ, ಹತ್ರ
ಇರ್ತದೆ.
ನನ್ನ ಮನ್ಸಿಗೆ ಹರ್ಟ್ ಆದ್ರೆ ಮಾತ್ರ ಹತ್ತಿದ್ದೆ ಏನಾರು ಹೇಳು.
ನಾನು ಬರಲ್ಲ ಅವಾಗ. ನೀವು ಹತ್ರ ನಾನು ಮತ್ತೆ ಬರಲ್ಲ ಅವಾಗ.
ಅಳಲ್ಲ, ಅಳಲ್ಲ, ಖುಷಿ ಖುಷಿ. ಅವ್ರು ಬರ್ತಾ ಇರ್ತಾರೆ ಮತ್ತೆ ಮತ್ತೆ ಆಮೇಲೆ.
ಹೆಸರು ಮಾಡ್ತಾ ಬಿಡ್ಕಣ. ಹಾಂ, ಧನ್ಯ. ಎಷ್ಟೋ ಮಕ್ಕಳು ಹೆಸರು ಮಾಡ್ತಾ ಬಿಟ್ಟಿದ್ರು.
ಆಯ್ತು, ಗ್ಯಾಪ್ ಆಯ್ತಲ್ಲ ಸರ್.
ಯಾಕಂದ್ರೆ ಒಂದಷ್ಟು ಮಕ್ಕಳು ನೆನಪಿರೋದಷ್ಟು ಮಕ್ಕಳು ಮರ್ತೋಗುತ್ತೆ. ಆಯ್ತು, ಬರೋಣ. ಪ್ರೀತಿ ಕರ್ಕೊಂಡು ನಮ್ಮ ಊರಿಗೆ ಹೋಗೋಣ, ನಾಲ್ಕು ಹೋಗೋಣ ಕರ್ಕೊಂಡು
ಇವಳಿಂದ ನಾನು ಟ್ರಾನ್ಸ್ಫರ್ ಕೆಲಸ ಮಾಡಿಸ್ಕೊಂಡೆ.
ಅಲ್ವಾ? ಹ್ಞೂ ಸರಿ, ಹೋಗೋಣ. ನಾಲ್ಕು ಹೋಗೋಣ, ಹೋಗೋಣ ನಾಲ್ಕು. ಹಾಂ, ಹೋಗೋಣವಾ? ಹ್ಞೂ, ಅಲ್ಲಿ ಹೋಗಿ ಬರ್ತೀನಿ ಒಂಚೂರು ಆ ಕಡೆಗೆ, ಆಯಿತಾ?
ಏನೇ ಮಿಸ್ ಓಡಿಸ್ತೀರಾ?
ನೀವು ಅಳಂಗಿಲ್ಲ, ನಾನು ಶನಿ ಶನಿವಾರ ಬರ್ತೀನಿ ಕಣ. ಶನಿವಾರ ಎಷ್ಟು ಕಷ್ಟ ಆಗಲಿ, ಅಟ್ಲೀಸ್ಟು ಒಂದು ಮಂತಲ್ಲಿ ಒಂದಿನ ಆಗಲಿ ನಾನು ಬರ್ತೀನಿ, ಶನಿವಾರ ಬರ್ತೀನಿ.
ಹಾಂ, ಹ್ಞೂ ಸರ್, ಬನ್ನಿ ಸರ್.
ನಮ್ಮ ಅವ್ರಿಗೆ ಹೇಳಿ ಬರ್ತೀನಿ, ತೊಂದರೆ ಇಲ್ಲ, ಆಯಿತಾ? ಒಂದ್ಸಲ ಬಂದು ನಾನು ನಿಮ್ಮ ಮತ್ತೆ ಹೋಗ್ತೀನಿ. ಅದು ಒಂದು ಪ್ಲೇಟ್ ಕ್ಲಾಸೇ ಮಾಡೋಗೋಣ, ಆಯಿತಾ? ಎಲ್ರಿಗೂ.